ಏನ್ ಫೋನ್ ಮಾಡ್ತಾರಮ್ಮ? ಹಲೋ.
ಎಲ್ಲ ಒಂಚೂರು ಮೆಟ್ಲು ತೊಳೆದ್ಬಿಡ್ರಿ ಬೇಗ, ಬೆಳಗಡೆ ಕೆಳಗಡೆ ನಾನು ತೊಳಿಬೇಕು.
ಇಲ್ಲ ರೀ, ಇವಾಗ ನಾನು ಮೆಟ್ಲು ತೊಳೆಯೋಕೆ ರೆಡಿ ಇಲ್ಲ ರೀ. ನಾನು ಇವಾಗ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಿದ್ದೀನಿ. ದಯವಿಟ್ಟು ನಾನು ಇವಾಗ ಮೆಟ್ಲು ತೊಳೆಯಲ್ಲ.
ತೊಳೆದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೋದು ಒಂಚೂರು ತೊಳೆದ್ಬಿಟ್ಟು ಹೋಗಿ.
ಇಲ್ಲ ರೀ. ಓಹೋ, ನೀವೆಲ್ಲ ಸ್ನಾನ ಮಾಡ್ಕೊಂಡು ಮೆಟ್ಲು ತೊಳೆದು ಬಾತ್ರೂಮ್ ತೊಳೆದು ದೇವಸ್ಥಾನಕ್ಕೆ ಹೋಗ್ತೀರಾ? ಇಲ್ಲ ತಾನೇ? ನಿಮ್ಮಂಗೆ ನಾವೇ.
ಬಾತ್ರೂಮ್ ತೊಳೆಯೋಕ್ಕೂ ಮೆಟ್ಲು ತೊಳೆಯೋಕ್ಕೂ ವ್ಯತ್ಯಾಸ ಅಲ್ವೇನ್ರಿ?
ಏ, ನೀವು ಸುಮ್ಮನೆ ತಲೆ ತಿನ್ಬೇಡ್ರಿ ನನಗೆ.
ಮೆಟ್ಲು ಒಂಚೂರು ನೀರು ಹಾಕ್ಬಿಟ್ಟು ನೀವು ಅಂದ್ಬಿಟ್ಟು ಹೋದ್ರೆ ಆಯ್ತು.
ಓ, ಹಂಗೂ ಅನ್ನಲ್ಲ ಹಿಂಗೂ ಅನ್ನಲ್ಲ, ಬೇಕಾದ್ರೆ ನಮ್ಮನೆ ಬಾಗಿಲಿಂದ ನಾನು ತೊಳ್ಕೊಂಡು ಹೋಗ್ರಿ ಬೇಕಾದ್ರೆ.
ನಿಮ್ಮನೆ ಬಾಗಿಲಿಂದ ನಾನೇ ತೊಳ್ಕೊಂಬರ್ಲಿ?
ಮತ್ತೆ ಹಂಗಂತ ನಿಮ್ದು ನೀವು ಎಷ್ಟಿದೆ ಅಷ್ಟು ತೊಳ್ಕೊಳ್ರಿ.
ಮತ್ತೆ ನೀವು ನಾಳೆ ನೀರು ಹಾಕಂಗಿಲ್ಲ, ನೀರು ಹಾಕೋದ್ರೆ ನಮ್ಮ ಮನೆ ಮುಂದೆ ಎಲ್ಲ ಗಲೀಜು ಬಂದು ನಿಂತ್ಕೊಳ್ಳಲ್ಲ.
ನೋಡ್ರಿ, ನೀವು ಜಗಳ ಕತ್ಕೊಂಬೇಡ್ರಿ ನನ್ನ ಹತ್ರ. ನೀವೇನು ಓನರ ಹಿಂಗೆ ಆಡ್ತೀರಲ್ಲ?
ಅದಕ್ಕೆ ಜಾಸ್ತಿ ಮಾತ್ಬೇಡ, ಓನರ್ ಆಂಟಿಗೆ ಹೇಳಿರೋದು ತೊಳೀರಿ ಅಂತ, ನೀವು ಒಂಚೂರು ತೊಳೆದ್ಬಿಟ್ಟು ಹೋಗ್ರಿ.
ಓನರ್ ಅಮ್ಮಂಗೆ ಹೇಳ್ತೀನಿ ಬಿಡಿ ನಾನು. ನೀನೇನು ಓನರ್, ನೀನೇ ಓನರ್ ಥರ ಆಡ್ತೀಯ. ಓನರ್ ಚೆನ್ನಾಗಿದೆಯಲ್ವ ನೀನು, ಅದಕ್ಕೆ ಹಿಂಗೆ ಆಡ್ತೀಯ. ನಾನು ತೊಳೆಯಲ್ಲ, ನೀನ್ ತೊಳ್ಕೊಂಡಾರ ತೊಳ್ಕೊ, ಬಿಟ್ಟಾರ ಬಿಡು, ಇಡು ಫೋನ. ಓನರಮ್ಮ ಮಿಕ್ಕಿದ್ದು ಪಕ್ಕಿದ್ದು ಎಲ್ಲ ಕೊಡ್ತಾವಳೆ ನಯಸ್ತಾಗಿ. ಇವಳಿಗೇನು ಗೊತ್ತಿಲ್ಲ, ಒಂದೇ ಸಲ ವಾಮಿಟ್ ಮಾಡಿಸ್ತಾಳೆ. ಅಂತ ಗಿರಾಕಿ ನಮ್ಮ ಓನರಮ್ಮ. ಇವಳಿಗೇನು ಗೊತ್ತಿಲ್ಲ, ಹಾರಾಡ್ತಾವಳೆ, ನಾನೇ ಓನರ್ ಅನ್ನೋ ಥರ ಹಾರಾಡ್ತಾವಳೆ. ಒಂದ್ಸಲಿ ಕಬ್ಸೋದ್ ಗೊತ್ತಾಗುತ್ತೆ. ನಾನ್ ತೊಳೆಯಲ್ಲ ರೀ ಇವತ್ತು ಮೆಟ್ಲ, ಅದ್ ಏನ್ ಮಾಡ್ಕೊಂತಾಳ ಮಾಡ್ಕೊಳ್ಳಿ.